ಎಲ್ರಿಗೂ ನಮಸ್ಕಾರ. ಶ್ರೀನಿವಾಸ ಅನ್ನುವಂತಹ ಕವಿಗಳು ಭಾಮಿನಿ ಷಟ್ಪದಿಯಲ್ಲಿ ರಚಿಸಿರುವಂತಹ ಕಾರ್ತೀಕ ಮಾಸದ ಮಹಾತ್ಮೆ ತಾವೆಲ್ಲ ಕೇಳಿರಿ. ಶ್ರೀಲಲನೆ ಹೃದಯಾಬ್ಜಮಿತ್ರನೇ ಲೀಲೆಯಿಂ ಭಕ್ತರನು ಪೊರೆವನೇ ಕಾಲಕಾಲನೇ ನಿತ್ಯ ನಿರುಪಮ ಸಚ್ಚಿದಾನಂದ ಫಾಲಲೋಚನನ ಇಷ್ಟಮಿತ್ರನೇ ಬಾಲಲೀಲ ವಿನೋದೇ ಕೌಸ್ತುಭಮಾಲರಂಜಿತ ದೇವಾ ದೇವನರಹರಿ ಪಾಲಿಸುಗೆ ಜಗವಾ.
ರಾಗ ನಾಟ.
ಆದಿಪೂಜಿತ ಸಾಧುವಂದಿತ ಮೋದಕ ಪ್ರಿಯ ವಿಘ್ನರಾಜನೇ ನೀದಯದಿ ಕೃತಿಯನ್ನು ನಡೆಸೇ ಶಂಕರಾತ್ಮಜನೇ. ಬಾದರಾಯಣ ಮುನಿವರೇಣ್ಯರ ಪಾದ ಸ್ಮರಣೆಯ ಮಾಡಿ ರಚಿಸಿದ ಮೋದದಿಂ ಕಾರ್ತೀಕ ಮಹಿಮೆಯ ಶ್ರೀನಿವಾಸ ಕವಿ. ಬಾದರಾಯಣ ಮುನಿವರೆಣ್ಯರ ಪಾದ ಸ್ಮರಣೆಯ ಮಾಡಿ ರಚಿಸಿಹನು.
ರಾಗ ಹಂಸಧ್ವನಿ.
ಸೂತ ಮುನಿವರ ಶೌನಕಗೆ ಅತಿ ಪ್ರೀತಿಯಿಂದ ಅರುಹಿದನು. ನಾನು ಸಂಪ್ರೀತಿಯಿಂ ಕನ್ನಡದಿ ರಚಿಸಿ ಎನಿದನು. ಸಜ್ಜನರು ರೀತಿಯಿಂ ಪಠಿಸಲ್ಕೆ ಶ್ರೀಹರಿ ಭೂತಳದಿ ರಕ್ಷಿಸುವನು ಎಂಬ ಈ ಮಾತು ಸತ್ಯವು ಎಂದು ನಂಬಿಯೆನು ಎಂದು ಭಿನ್ನವಿಪೇ.
ರಾಗ ಕನ್ನಡ.
ಕವಿಗಳಾದಂತಹ ಶ್ರೀನಿವಾಸ ಅಥವಾ ಶ್ರೀನಿವಾಸಾಚಾರ್ ಅವರು 16 ಸಂಧಿಯಲ್ಲಿ ಕಾರ್ತಿಕದ ಒಂದು ಮಹಿಮೆಯನ್ನು ಭಾಮಿನಿಯಲ್ಲಿ ಬರೆದಿದ್ದಾರೆ. ಒಟ್ಟು 636 ಭಾಮಿನಿ ಷಟ್ಪದಿಗಳು ಇವರ ಕಾವ್ಯದಲ್ಲಿದೆ. ಅದರಲ್ಲಿ ಬರುವಂತಹ ಕಥಾಭಾಗಗಳು ಹೀಗಿದೆ. ಕಾರ್ತಿಕ ಮಹಿಮೆಯ ವರ್ಣನೆ, ಸುಜಯನ ಕಥೆ, ಕೌಮುದಿ ಉತ್ಸವದ ಕಥೆ, ವೃಂದಾದೇವಿ ಕಥೆ, ತುಳಸಿ ಪೂಜೆ ಕಥೆ, ಕಾರ್ತಿಕದ ದಾನದ ಕಥೆ, ಧಾತ್ರಿದೇವಿ ಮಹಿಮೆ ಕಥೆ, ಗಯಾಸುರನ ಕಥೆ, ಶನಿ ಪ್ರದೋಷದ ಕಥೆ, ಹರಿ ಕಮಲದಿಂದ ಶಿವನನ್ನು ಅರ್ಚಿಸಿದ ಕಥೆ, ದ್ವಾದಶಿ ವ್ರತದ ಕಥೆ, ಕಾರ್ತೀಕ ಮಹಿಮೆಯ ಕಥೆ, ಕಾರ್ತೀಕದ ವ್ರತದ ಕಥೆ, ದೀಪದಾನದ ಕಥೆ. ಹೀಗೆ 16 ಸಂಧಿಗಳಲ್ಲಿ 636 ಭಾಮಿನಿ ಷಟ್ಪದಿಗಳನ್ನು ರಚಿಸಿರುವಂತಹ ಶ್ರೀನಿವಾಸಾಚಾರ್ ಕವಿಗಳನ್ನು ಧ್ಯಾನಿಸುತ್ತಾ ಅವರಿಗೆ ಈ ಕಾವ್ಯವಾಚನವನ್ನು ಸಮರ್ಪಿಸುತ್ತಾ ಈ ಒಂದು ದಿವಸ ನಾನು ಮಾಡ್ತಾ ಇರುವಂತಹ ಒಂದು ಕಥಾಭಾಗ ಧಾತ್ರಿದೇವಿಯ ಮಹಿಮೆ. ಧಾತ್ರಿ ಹೋಮ ಅಂತ ಮಾಡ್ತಾರಲ್ಲ, ಅದಕ್ಕೆ ಕಾರಣ ಏನು ಅನ್ನೋದನ್ನು ಕವಿಗಳ ವಾಣಿಯಲ್ಲಿ ನಾವು ಈಗ ಕೇಳಲಿದ್ದೇವೆ, ಆಲಿಸಿರಿ. ಸೂತ ಮುನಿ ಶೌನಕಗೆ ಜಗದ್ವಿಖ್ಯಾತ ಧಾತ್ರೀ ದೇವಿ ಮಹಿಮೆಯ ಸಾತಿಶಯದಿಂ ಬಿತ್ತರಿಸಿ ಮುದಗೊಳಿಸಿದನು ನಿಜದೇ. ರಾಗ ಆನಂದ ಭೈರವಿ.